ಸ್ನೇಹಿತರೆ ನಮಸ್ಕಾರ. ಸಂಪೂರ್ಣ ಮಹಾಭಾರತದ ಕಥೆಗಳ ಧ್ವನಿ ಸುರುಳಿಯ ಮುಂದುವರೆದ ಭಾಗದಲ್ಲಿ ಇಂದಿನ ವಿಷಯ ಸದ್ಗುಣಗಳ ಅಗತ್ಯತೆ. ಮಹಾರಾಜ, ಎಂದಿಗೂ ಆಲಸಿಯಾಗಬೇಡ. ಆಲಸ್ಯದಿಂದ ಸರ್ವನಾಶವಾಗುತ್ತದೆ. ಒಂದು ಒಂಟೆಯು ದೇವರನ್ನು ತಪಸ್ಸು ಮಾಡಿತು. ಪ್ರತ್ಯಕ್ಷನಾದ ದೇವರಲ್ಲಿ ತಾನು ಕುಳಿತಲ್ಲಿಯೇ ಇದ್ದು ಆಹಾರ ಪಡೆಯಲು ಶಕ್ತವಾಗುವ ರೀತಿಯಲ್ಲಿ ಮೂರು ಯೋಜನ ವಿಸ್ತೀರ್ಣವುಳ್ಳ ಕತ್ತನ್ನು ಅನುಗ್ರಹಿಸಲು ಬೇಡಿತು. ಭಗವಂತನು ತಥಾಸ್ತು ಎಂದನು. ಅಂದಿನಿಂದ ಒಂಟೆಯು ತನಗೆ ಬೇಕಾದಾಗ ಉದ್ದವಾದ ಕತ್ತನ್ನು ಚಾಚಿ ಆಹಾರವನ್ನು ಪಡೆದು ಸೋಮಾರಿಯಾಗಿ ಬಿದ್ದುಕೊಂಡಿತು. ಒಂದು ದಿನ ಬಿರುಗಾಳಿ ಬೀಸಿತು. ಏನು ಮಾಡಲು ತೋಚದೆ ಒಂಟೆಯು ಹತ್ತಿರದಲ್ಲಿದ್ದ ಗುಹೆಯ ಒಳಗೆ ನಿಂತು ಕತ್ತನ್ನು ತುರುಕಿಸಲು ಪ್ರಯತ್ನಿಸಿತು. ಧಾರಾಕಾರವಾಗಿ ಮಳೆ ಸುರಿಯುತ್ತಿದ್ದುದರಿಂದ ನರಿಯೊಂದು ಗುಹೆಯ ಬಳಿಗೆ ಬಂತು. ಹಸಿದಿದ್ದ ಆ ನರಿಯು ಗವಿಯ ಹೊರಭಾಗದಲ್ಲಿದ್ದ ಒಂಟೆಯ ಕತ್ತನ್ನು ಕಚ್ಚಿ ತಿನ್ನಲು ಪ್ರಾರಂಭಿಸಿತು. ಒಂಟೆಗೆ ಏನು ಮಾಡಲು ಉಪಾಯ ತೋಚಲಿಲ್ಲ. ನರಿಯು ಕತ್ತನ್ನು ತಿನ್ನುತ್ತಾ ಬಂದ ಹಾಗೆ ಒಂಟೆಯ ಪ್ರಾಣವ ಅಳಿಯಿತು. ಆಲಸ್ಯ ಸರ್ವನಾಶಕ್ಕೆ ಕಾರಣವಾಗುತ್ತದೆ. ಜಯವು ಆಲಸಿಯ ಬಳಿ ಹೋಗುವುದಿಲ್ಲ. ಜಯಕ್ಕೆ ಬುದ್ಧಿಯೇ ಮೂಲ ಕಾರಣ ಎನ್ನುವುದು ನರಿಯ ಜಾಣ್ಮೆಯಿಂದ ವ್ಯಕ್ತವಾಗುತ್ತದೆ. ಪುರುಷರತ್ನನೇ, ರಾಜನು ಶಾಸ್ತ್ರವಿಶಾರದನಾಗಬೇಕು, ಪ್ರಜಾಪಾಲನ ತತ್ಪರನಾಗಿರಬೇಕು, ಧರ್ಮಪರಾಯಣನಾಗಿರಬೇಕು, ಹಿತವಚನಗಳನ್ನು ಆಲಿಸಬೇಕು, ಮೇಧಾವಿಯಾಗಬೇಕು, ಪ್ರಿಯವಚನವಾದಿಯಾಗಿ ದೀನ ದುಃಖಗಳಿಗೆ ಸಹಾಯ ಹಸ್ತವನ್ನು ನೀಡುವವನಾಗಬೇಕು, ನೀತಿಪರಾಯಣನಾಗಿ ಇರಬೇಕು, ಅಹಂಕಾರ ವರ್ಜಿಸಿದವನಾಗಿರಬೇಕು, ಸೇವಕ ಜನರಿಗೆ ಪ್ರಿಯನಾಗಬೇಕು, ಕ್ರೋಧರಹಿತನಾಗಿ ದಂಡನೀತಿಯನ್ನು ಅನುಸರಿಸುವವನಾಗಬೇಕು, ಪ್ರಸನ್ನವದನನಾಗಬೇಕು, ಸೋಮಾರಿಯಾಗಿ ಇರಬಾರದು. ಗುಪ್ತಚಾರರಿಂದ ರಾಜ್ಯದ ಪರಿಸ್ಥಿತಿಯನ್ನು ಸದಾ ಅರಿತಿರಬೇಕು. ಧರ್ಮ ಕಾರ್ಯಗಳನ್ನು ಮಾಡಲು ಅನುಶಾಸನ ಮಾಡಬೇಕು. ಶರದೃತುವಿನಲ್ಲಿ ನವಿಲು ಮೌನವಾಗಿರುವಂತೆ ರಾಜನು ಮೌನವಾಗಿದ್ದು ಗುಪ್ತ ವಿಚಾರಗಳನ್ನು ಬಯಲುಗೊಳಿಸಬಾರದು. ಶೋಭಾ ಸಂಪನ್ನನಾಗಿರಬೇಕು. ಸುಮಧುರವಾದ ವಚನಗಳನ್ನಾಡುತ್ತಿರಬೇಕು. ಸೌಮ್ಯವಾದ ಮುಖಭಾವ ಇರಬೇಕು. ಅಪರಾಧಿಗಳನ್ನು ನಿರ್ದಾಕ್ಷಿಣ್ಯವಾಗಿ ದಂಡಿಸಬೇಕು. ಪ್ರಜೆಗಳನ್ನು ತನ್ನ ಪ್ರಿಯ ಬಂಧುಗಳಾಗಿ ಭಾವಿಸಬೇಕು. ಅವನು ಅಚಂಚಲನಾಗಿ ಪರ್ವತದಂತೆ ಇರಬೇಕು. ಧಾರಣಾಶಕ್ತಿ, ಚತುರತೆ, ಸಂಯಮ, ಬುದ್ಧಿ, ಶರೀರ, ಧೈರ್ಯ, ಶೌರ್ಯ ಮತ್ತು ಅಪ್ರಮತ್ತತೆಯಿಂದ ಇರುವುದು. ಈ ಎಂಟು ಗುಣಗಳು ಧನವೃದ್ಧಿಗೆ ಮುಖ್ಯ ಸಾಧನೆಗಳು.
ಅವಾಪ್ಯತೆ ಪುಣ್ಯಫಲಂ ಸುಖೇನ ಸರ್ವೋ ಹಿ ಲೋಕೋ ನೃಪಧರ್ಮ ಮೂಲಃ. ನಾನು ಆದೇಶಿಸುವ ರಾಜಧರ್ಮವನ್ನು ಆಚರಿಸುವುದರಿಂದ ನೀನು ಪುಣ್ಯಫಲವನ್ನು ಮತ್ತು ಸುಖವನ್ನು ಪಡೆದುಕೊಳ್ಳುವೆ. ಏಕೆಂದರೆ ಸಂಪೂರ್ಣ ಜಗತ್ತಿಗೆ ರಾಜಧರ್ಮವೇ ಮೂಲವಾಗಿದೆ. ಮುಂದಿನ ವಿಷಯ ಶೀಲದ ಮಹತ್ವ. ಚಂದ್ರವಂಶ ಲಲಾಮ, ನೀನು ಶೀಲವಂತನಾಗಿರುವುದು ಅವಶ್ಯವಾಗಿದೆ. ಶೀಲದ ಪ್ರಭಾವವನ್ನು ಅರುಹುತ್ತೇನೆ. ದೈತ್ಯ ರಾಜನಾದ ಪ್ರಹ್ಲಾದನು ಆದರ್ಶ ರಾಜನಾಗಿದ್ದು ಅತಿ ಶೀಲವಂತನಾಗಿದ್ದನು. ಇಂದ್ರನು ಬ್ರಾಹ್ಮಣ ವೇಷದಿಂದ ಅವನ ಬಳಿ ತೆರಳಿದನು. ಬ್ರಾಹ್ಮಣ ವೇಷದಲ್ಲಿದ್ದ ಇಂದ್ರನು, ರಾಜ, ನೀನು ನನಗೆ ದಾನ ಮಾಡಲು ಇಚ್ಛಿಸುವೆಯಾದರೆ ನನಗೆ ಬೇರೇನು ಬೇಡ, ನಿನ್ನ ಶೀಲವನ್ನು ಕೊಡು ಎಂದನು. ಪ್ರಹ್ಲಾದನಿಗೆ ಹೀಗೆ ಯಾಕೆ ಅಪೇಕ್ಷಿಸಿದನೆಂದು ವಿಸ್ಮಯವಾಯಿತು. ಆದರೂ ಕೊಟ್ಟ ಭಾಷೆಗೆ ಸರಿಯಾಗಿ ಏವಮಸ್ತು ಎಂದು ಶೀಲವನ್ನು ದಾನವಾಗಿ ನೀಡಿದನು. ಪ್ರಹ್ಲಾದನ ದೇಹದಿಂದ ದಿವ್ಯವಾದ ತೇಜಸ್ಸು ಹೊರಟಿತು. ರಾಜ, ನೀನು ನನ್ನನ್ನು ತ್ಯಾಗ ಮಾಡಿರುವುದರಿಂದ ನಿನ್ನನ್ನು ಬಿಟ್ಟು ಹೊರಟಿದ್ದೇನೆ. ಇನ್ನು ಮುಂದೆ ನಾನು ಆ ದ್ವಿಜನಲ್ಲಿ ವಾಸಿಸುತ್ತೇನೆ. ಮತ್ತೆ ಸ್ವಲ್ಪ ಹೊತ್ತಾದ ಕೂಡಲೇ ಧರ್ಮ ಹೊರಟಿತು. ಅದಾದ ನಂತರ ತುಸು ಹೊತ್ತಿನಲ್ಲಿ ಪ್ರಹ್ಲಾದನ ಶರೀರದಿಂದ ಸತ್ಯ ಹೊರಟಿತು. ಮತ್ತೆ ಸ್ವಲ್ಪ ಹೊತ್ತು ಕಳೆದ ನಂತರ ಸದಾಚಾರ ಹೊರಟಿತು. ಅದಾದ ಸ್ವಲ್ಪ ಹೊತ್ತಿನಲ್ಲಿ ಬಲ ಪುರುಷನು ಹೊರಟನು. ಬಲಂ ವಿದ್ಧಿ ಯಥೋ ವೃತ್ತಮಹಂ ತತಃ. ಸದಾಚಾರ ಪುರುಷನು ಎಲ್ಲಿರುವನೋ ಅಲ್ಲಿಯೇ ನಾನು ಇರುವೆನೆಂದು ಹೊರಟಿತು. ಮತ್ತೆ ಪ್ರಹ್ಲಾದನ ದೇಹದಿಂದ ಪ್ರಭಾಮಯಿಯಾದ ಶ್ರೀದೇವಿ ಹೆಜ್ಜೆ ಹೊರಗಿಟ್ಟಳು. ರಾಜ, ನಾನು ಬಲಪುರುಷನೊಂದಿಗೆ ಹೋಗುತ್ತೇನೆ. ಎಲ್ಲಿ ಶೀಲ, ಧರ್ಮ, ಸತ್ಯ, ಸದಾಚಾರಗಳು ಇರುತ್ತವೆಯೋ ಅಲ್ಲಿ ಬಲವೂ ವೃದ್ಧಿಯಾಗುತ್ತದೆ. ಅಲ್ಲಿಯೇ ನಾವಿರುತ್ತೇವೆ. ನಿನ್ನ ಶೀಲಾಪಹರಣ ಮಾಡಲು ಪ್ರತ್ಯಕ್ಷನಾದವನು ದೇವತೆಗಳ ಒಡೆಯನಾದ ದೇವೇಂದ್ರನಾಗಿದ್ದಾನೆ. ಯಾವ ಶೀಲದಿಂದ ನೀನು ಸಕಲೈಶ್ವರ್ಯಗಳನ್ನು ಸಂಪಾದಿಸಿದ್ದೀಯೋ ಈಗ ಎಲ್ಲವನ್ನೂ ಇಂದ್ರನು ಕಸಿದುಕೊಂಡನು. ಪ್ರಹ್ಲಾದ, ಧರ್ಮ, ಸತ್ಯ, ಸದಾಚಾರ, ಬಲ ಮತ್ತು ನಾನು ಶ್ರೀದೇವಿ ಶೀಲವನ್ನು ಆಶ್ರಯಿಸಿರುತ್ತೇವೆ. ಶೀಲವಿರುವಲ್ಲಿ ನಾವಿರುತ್ತೇವೆ. ಆದುದರಿಂದ ಧರ್ಮರಾಯ, ಶೀಲವು ರಾಜನಿಗೆ ಪ್ರಧಾನವಾಗಿದೆ. ಅದನ್ನು ಎಂದಿಗೂ ಬಿಡಬೇಡ. ಇನ್ನು ಆಶೆಯ ಬಗ್ಗೆ ವಿವರಿಸುತ್ತೇನೆ, ಕೇಳು. ಸ್ನೇಹಿತರೆ, ಮುಂದಿನ ಭಾಗದಲ್ಲಿ ಆಸೆ ದುರಾಸೆ ಎಂಬ ವಿಷಯವನ್ನು ನೋಡೋಣ. ನೀವು ನನ್ನ ಯೂಟ್ಯೂಬ್ ಚಾನಲ್ ಸಬ್ಸ್ಕ್ರೈಬ್ ಮಾಡಿಕೊಳ್ಳಿ ಮತ್ತು ನಿಮ್ಮ ಸ್ನೇಹಿತರೊಂದಿಗೂ ಹಂಚಿಕೊಳ್ಳಿ. ಧನ್ಯವಾದಗಳು.